ಸೇಮ್ ಕಾಟೇರ ಅದನ್ನು ಇದನ್ನ ತೊಗೊಂಡೋಗ್ಬೇಕಂತ ಹೊಲೆಮಾರಿ ತೊಗೊಂಡೋಗ್ತಾರಲ್ಲ, ಆ ಒಲೆ ಮಾರಿನ ಬೇರೆ ಊರಲ್ಲಿ ತೊಗೊಂಡೋಗ್ಬಾರ್ದು.
ಹಾಂ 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 ಓ ಹ್ಞೂ ಹ್ಞೂ
ಆ ಹೊಲೆಮಾರಿ ಅದ್ರ ಕಾಟೇರದಲ್ಲಿ ಚೆನ್ನಾಗಿ ತೋರಿಸಿದಾರೆ, ತುಂಬ ಅದ್ಭುತವಾಗಿ ತೋರಿಸ್ತಾರೆ. Marihabba ಹೆಂಗೆ ಮಾಡ್ತಾರೆ ಏನಾದ್ರು ಕಾಟೇರ ಅದು ಸೇಮ್ ಅದೇ ಇದನ್ನ ನಾವು ಹಿಂದಿನ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಆದಿ ಬೌದ್ಧಿಕ, ಆದಿ ದೈವಿಕ, ಆಧ್ಯಾತ್ಮಿಕ ಅಂತ. ಈಗ ನಮ್ಗೇನಾದ್ರು ಆದಿ ದೈವಿಕ ಇಲ್ಲಾಂದರೆ, ಈ ದೇವಿಯ ಅನುಗ್ರಹ ಇಲ್ಲಾಂದರೆ ನಾವೇನು ನಡೆಯಲ್ಲ.
ಹ್ಞೂ
ನಾವೇನು ಎಷ್ಟೇ ಸೈಂಟಿಸ್ಟಾಗಿ ಮುಂದುವರೆದಿರ್ಬೋದು, ಆದರೆ ನಮ್ಗೆ ಆ ದೇವಿಯ ಅನುಗ್ರಹ ಅನ್ನೋದು ಎಲ್ಲ ಎಲ್ಲ ನೋಡಿ. ಭಾಷೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗಿದ ತಕ್ಷಣ ಭಾಷೆ ಚೇಂಜ್ ಇದೆ, ಬಟ್ ಕನ್ನಡನೇ ಇರ್ಬೋದು, ಭಾಷೆ ಸ್ವಲ್ಪ ಬದಲಾವಣೆ ನಡೀತೆ.
ಹ್ಞೂ
ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮದೇವತೆ ಇದೆ, ಗಡಿ ದೇವತೆ ಇದೆ.
ಹ್ಞೂ
ಅಲ್ಲಿ ಇರ್ತಕ್ಕಂಥ ಮಖದಲ್ಲಿ ಕಳೆ ಎಲ್ಲ ಕುಸಿತೈತೆ. ಆಮೇಲೆ ಬಳೆಗಳು ಅವೆಲ್ಲ ತನ್ ತಾನಾಗೆ ಏನು ಕಟ್ಟಿರ್ತಾರಲ್ಲ ಅವೇ ತನ್ ತಾನಾಗಿ ಉದುರ್ತವೆ, ಅವೇ ಉದುರ್ತವೆ, ಯಾರೂ ಬಿಚ್ಚಕ್ಕೆ ಹೋಗಲ್ಲ, ಉದುರ್ತವೆ.
ಹ್ಞೂ ಓ ಹೋ ಹೋ ಹ್ಞೂ
ಅವ್ರಿಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಎಲ್ಲ ಹಿಂದೆ ಮುಂದೆ ಕೋಲು ಅವು ಇವು ಕಣ್ಲಿ ಎಲ್ಲ ಇಟ್ಕೊಂಡು ಆ ಹುಲಿಗೆ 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 ಅಂತ ನಮ್ಮ ಗಡಿ ಫುಲ್ಲು ಸುತ್ತಾಡ್ತಾರೆ.
ಹ್ಞೂ
ಪೂರ್ವಕ್ಕೆ ತಿರ್ಸ್ಕೊಂಡು ಕರ್ಕೊಂಬರುವಾಗ ಇನ್ನೊಂದು ವಿಶೇಷತೆ ಅಂದರೆ, ಪೂರ್ವಕ್ಕೆ ನಾವು ತಿರ್ಸ್ಕೊಂಬರ್ತೀವಲ್ಲ, ಯಾವುದೇ ಕಾರಣಕ್ಕೂ ಅಮ್ಮನ ತಿರ್ಸಲ್ಲ, ತಿರ್ಸ್ಬಿಟ್ರೆ ಮತ್ತೆ ವಾಪಸ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಾಡಿಕೆ ಇದೆ.
ಹಾಂ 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 ಹಾಂ
ಇದುವರೆಗೂ ಹಂಗಾಗಿಲ್ಲ, ಯಾವಾಗಲೂ ಅಮ್ಮನ ತಿರ್ಸಲ್ಲ ನಾವು. ಹೇಗಿರುತ್ತೆ ಹಾಗೆ ಈಗಿದ್ರೆ ಈಗಿದೆ ಅಮ್ಮ, ನಾವು ಒತ್ಕೊಳ್ಳೋರು ಮಾತ್ರ ಕ್ರಾಸ್ ಆಗ್ತೀವಿ ಅಷ್ಟೇ, ಹೀಗೆ ಅದೇ ನಡ್ಕೊಂತ ಬರ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ನಾವೇನು ಮಾಡ್ತೀವಿ, ಬುಧವಾರ ಅಮ್ಮನ ಆ ಒಂದು ತಿಂಗಳು ಸಾರು ಬಿಡ್ತಾರೆ. ಯಾರು ಕೂಡ ಭಿಕ್ಷಿಕರು ಬಂದರೂ ಕೂಡ ಭಿಕ್ಷೆ ಹಾಕ್ಬಾರ್ದಂತ ಆ ವರ್ಷ ಆ ತಿಂಗಳಲ್ಲಿ.
ಹ್ಞೂ ಹ್ಞೂ. ನಮಸ್ತೆ ಫ್ರೆಂಡ್ಸ್, ಇಲ್ಲಿ ಸುತ್ತಮುತ್ತ ಯಾರೂ ಇಲ್ಲ. ಒಂದು ಲಾಂಗ್ ಸೈಕಲ್ ರೈಡ್ ಬಂದಿದ್ದೀನಿ. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಭದ್ರಾ ರಿವರಿಂದು ಒಂದು ಚಾನಲ್ ಇದು. ಓಕೆ, ಲಾಂಗ್ ಹೋಗ್ತಾ ಇರೋದು. ಆಮೇಲೆ ಇದೆಲ್ಲ ಭದ್ರಾ ಫಾರೆಸ್ಟು, ವೆಸ್ಟರ್ನ್ ಘಾಟ್ಸಿಗೆ ಇದಾಗ್ಬೋದು, ಕನೆಕ್ಟ್ ಆಗ್ಬೋದು. ಆ್ಯಕ್ಚುಲಿ ಇದು ಫಾರೆಸ್ಟ್ ಗೇಟ್ ಇದು. ನಾವು ಒಳಗಡೆ ಹೋದರೆ ಟ್ರೆಸ್ ಪಾಸ್ ಆಗುತ್ತೆ. ಹಾಗಾಗಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗಿದೆ, ಬ್ಯೂಟಿಫುಲ್ ಆಗಿದೆ ಲೊಕೇಶನ್. ಈ ರೀತಿ ಸೈಕ್ಲಿಂಗ್ ಹೋದಾಗ ಒಂದು ಗ್ರಾಮದ ಒಳಗಡೆಯಿಂದ ಎಂಟ್ರಿ ಆದೆ. ಎಂಟ್ರಿಯಾಗಿ ಗ್ರಾಮದ ಹೊರಗಡೆ ಹೋಗ್ತಾ ಇದ್ದಾಗ ಅಲ್ಲಿ ಒಂಥರ ದೊಡ್ಡ ಒಂದು ಮರದ ಕೆಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮರದ maari ಗೊಂಬೆ, maari ಅಂದರೆ ಕಾಳಿ maari ಏನಂತೀರ ಆ ಥರ ಗೊಂಬೆಗಳನ್ನು ನೋಡಿದೆ, ದೊಡ್ಡ ದೊಡ್ಡದು. ಅದೇನೋ ಅನ್ನೋ ಕ್ಯೂರಿಯಾಸಿಟಿಲಿ ಹೋಗಿ ಶೂಟ್ ಮಾಡಿದೆ. ತುಂಬ ಇಂಟ್ರೆಸ್ಟಿಂಗ್ ಇದೆ ಈ ಸ್ಟೋರಿ. ಇದಕ್ಕಿಂತ ಮುಂಚೆ ನಾನು ಮಾಡಿದ್ದೆ ಊರು maari ಬೀದಿ maari ಅಂತೇಳಿ ಹಿಂಗೆ ಹೇಳ್ಕೊಂಡು ಹೋಗ್ಬಿಡೋಂಥದ್ದು ಇದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಇಲ್ಲಿ ಐ ಬಟನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋದೊಳಗೆ ಹೋಗೋಣ. Welcome back to light shadow touch.
लागे नहीं कहीं ओ नजरिया लागे नहीं कहीं और। नजरिया नजरिया लागे नहीं कहीं और।
ಫ್ರೆಂಡ್ಸ್, ತುಂಬ ಪ್ರಶ್ನೆಗಳಿದೆ. ಇಲ್ಲಿ ಊರ ಹೊರಗೆ, ಊರಿಂದ ತುಂಬ ದೂರದಲ್ಲಿ ಮರದ ಗೊಂಬೆಗಳು ಏನಕ್ಕೋಸ್ಕರ ಮಾಡ್ತಾರೆ, ಯಾವ ದೇವಿ ಇದು, ಆಮೇಲೆ ಯಾಕೆ ಹಳೆ ಸುಮಾರು ಗೊಂಬೆಗಳು ಅಂದರೆ ವಿಗ್ರಹಗಳು, ಮರದ ವಿಗ್ರಹಗಳು ಆಗಾಗ್ಗೆ ಹಾಳಾಗ್ತಾಯಿದೆ, ಮತ್ತು ಗುಡಿ ಯಾಕೆ ಕಟ್ಟಿಲ್ಲ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಸಮಾಧಿ ಎರಡು ಕಾಣಿಸ್ತಾ ಇದೆ. ನಿಜವಾಗ್ಲೂ ಸ್ಮಶಾನನ ಅಥವಾ ಯಾರ್ದಾದ್ರೂ ತೋಟನ, ಹೀಗೆ ತುಂಬ ಕನ್ಫ್ಯೂಷನ್ ಇದೆ. ಯಾರಾದರೂ ಸಿಕ್ಕರೆ ನಾವು ಮಾತಾಡ್ಸೋಣ, ಗ್ರಾಮದವರು, ನೋಡೋಣ. ಓಕೆ ಸರ್, ಯಾವ ದೇವಸ್ಥಾನ ಇದು?
Maariyamma
maariyamma. ನೀವೇ ಮಾಡಿಸಿದ್ದಾ?
ಇಲ್ಲ, ಊರವ್ರು ನಾವು ಪ್ರತಿನಿತ್ಯನೂ ಯಾರಾದರೂ ಒಬ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಮಂಗಳವಾರ ಶುಕ್ರವಾರ ನಾವು ಬರ್ತೀವಿ.
ಹಾಂ.
ಯಾರು ಗುಡಿ ಕಟ್ಟಿಲ್ಲ.
ಅಲ್ಲ, ಗುಡಿ ಕಟ್ಟಿಲ್ಲಲ್ಲ? ಹಾಂ
ಇದೇನಕ್ಕಂದರೆ ಗಡಿ Gadi mariyamma ಅಂತ ಲೋಕೇಶ್ ಅಂತ.
ಹಾಂ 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 ಸರ್, ಅದೇ ಈ ದೇವಸ್ಥಾನದ ಬಗ್ಗೆ ವಿಶೇಷಗಳು ಹೇಳಿ. ಹೆಂಗೆ ಸ್ಟಾರ್ಟ್ ಆಯಿತು ದೇವಸ್ಥಾನ, ಹೆಂಗೆ ಸ್ಟಾರ್ಟ್ ಆಯಿತು?
ಇದು ಏನಂದರೆ ದೇವರು ಬಂದ್ಬಿಟ್ಟು ಮುಂಚೆ ಊರೊಳಗೆ ಇರ್ತಾ ಇದ್ರಂತೆ.
ಹಾಂ ಹಾಂ ಹಾಂ
ಗಡಿ ಕಾಯೋಕ್ಕೆ ಅಂತ ಹೇಳ್ಬಿಟ್ಟು Gadi mariyamma ಅಂತಾರೆ ಇದಕ್ಕೆ.
ಹಾಂ
ನಾವು ಈ ಕ್ಷೇತ್ರ ನಾವು ತುಂಬ ವರ್ಷದಿಂದ ಚಿಕ್ಕ ಹುಡುಗರಿಂದನೇ ನಾವು ಮಾಡ್ತಾಯಿದ್ವಿ.
ಹಾಂ
ಇದು 2 ವರ್ಷಕ್ಕೊಂದ್ಸರಿ, ಮುಂಚೆ ವರ್ಷ ವರ್ಷ ಮಾಡ್ತಾಯಿದ್ರು. ಆರ್ಥಿಕವಾಗಿ ಎಲ್ಲರೂ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಅಂತ ಹೇಳ್ಬಿಟ್ಟು 2 ವರ್ಷ ಸರಿ ಮಾಡಬೇಕು ಅಂತ ಹಬ್ಬ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಕೂಡ ತಮ್ಮ ತಮ್ಮ ಇಷ್ಟಾನುಸಾರವಾಗಿ ಕೆಲವರು ಕುರಿಗಳೆಲ್ಲ ತರ್ತಾರೆ.
ಹ್ಞೂ
ಕೆಲವೊಬ್ಬರು ಅದಕ್ಕೆ ವಿಶೇಷವಾಗಿ ಒಂದು ಕೋಣ ಬಲಿ ಕೂಡ ಕೊಡ್ತಾರೆ.
ಹ್ಞೂ
ಆ ಸಂದರ್ಭದಲ್ಲಿ ಈಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದು ಕೆಲವರೆಲ್ಲ ಯೂತೆಲ್ಲ ಹೇಳಿದಾಗೆ ಅದು ಬಿಡಬಾರ್ದು ಅಂತ ಕೆಲವರು ಹಿರಿಯರು ಹೇಳ್ತಾರೆ. ಬಟ್ ಅದನ್ನು ಮಾಡೋದು ಒಳ್ಳೇದಲ್ಲ ಅಂತ. ಆದರೆ ತಾಯಿಗೆ ಮುಂಚೆಯಿಂದನೂ ನಾವು ನಡ್ಕೊಂಬಂದಿರೋದ್ರಿಂದ ಅದನ್ನು ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹಿರಿಯರೆಲ್ಲ ಡಿಸೈಡ್ ಮಾಡಿ ಮತ್ತೆ ಅದನ್ನು ಇದರ ವಿಶೇಷತೆ ಅಂದರೆ ಅದೇನು ನಾವು ಹಿರಿಯರು ಹೇಳ್ತಿದ್ರು ಏನಂದರೆ, ಬಡಿಗೆರ ಮನೆ ಒಂದು ಮಗಳನ್ನ ಬೇರೆ ಒಂದು ಅನ್ಯ ಧರ್ಮದ ಕ್ಯಾಸ್ಟ್ ಒಬ್ಬರು ಮದುವೆ ಆಗಿರ್ತಾರೆ ಗೊತ್ತಿಲ್ದೇನೆ ಅವರು ತಿಳಿಸ್ದೇನೆ ಮಾಡಿದಾಗ ಆದಂಥ ಸಂದರ್ಭದಲ್ಲಿ ಇವರಿಗೆ ಹೊರಗಡೆ ಹೋಗ್ಬಿಟ್ಟು ಇವರು ನಮ್ಮ ಈ ಪಾದರಕ್ಷೆಗಳನ್ನ ರೆಡಿ ಮಾಡೋದು ಹೊರಗಡೆ ಎಲ್ಲ ದೂರ ಅದು ಕಾಡದಲ್ಲಿ ಹೋಗಿ ಮಾಡ್ಕೊಂಬರ್ತಾರಂತೆ.
ಹ್ಞೂ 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 ಹ್ಞೂ
ನಮ್ಮ ಅಪ್ಪ ದಿನ ಎಲ್ಲಿ ಹೋಗ್ತಾರೆ, ಅಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಮಗ ಕಾಲಾನಂತರ ಮಕ್ಕಳಾಯಿತು, ಮಗ ಏನು ಮಾಡೋದು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಿಂದೆ ಹೋಗ್ತಾ ಇರ್ತಾರಂತೆ. ಅವಾಗ ಏನಂತಾರೆ ಇವರು, ಏ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ರಂತೆ. ನಮ್ಮ ಅಪ್ಪ ಏನು ಕೆಲಸ ಮಾಡ್ತಾರೆ ನೋಡಬೇಕು ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಮಗ ಅವ್ರ ಹಿಂದ್ಗಡೆ ಫಾಲೋ ಮಾಡ್ಕೊಂತ ಹೋಗ್ತಾರಂತೆ. ಓಡೋ ಕಾಡಲ್ಲಿ ಹೋದಾಗ ಅವರಪ್ಪ ಅಲ್ಲಿ ಚಮ್ಮರಿಗೆ ಅಂದರೆ ಇದನ್ನು ಸ್ಲಿಪ್ಪರ್ ಹೊಲಿತಾರಲ್ಲ ಅದು ಮಾಡ್ತಾ ಇರ್ತಾರಂತೆ.
ಹ್ಞೂ ಚಪ್ಪಲಿ. ಹ್ಞೂ ಹ್ಞೂ
ಆವಾಗ ನಾವು ಇವ್ರ ಮನೆ ನೋಡ್ಕೊಂಬಂದ್ಬಿಟ್ಟು ಇವರು ಒಂದು ಅಡಿಕೆ ಹಾಳಿ ತೊಗೊಂಡು ಕಾಲಿಗೆ ಇಟ್ಬಿಟ್ಟು ಅದನ್ನ ಕೊರ್ದು ಅದನ್ನ ಮಾಡೋದೆಲ್ಲ ಮಾಡ್ತಾರಂತೆ.
ಹಾಂ ಮಗ.
ಅವ್ರು ನೋಡ್ಬಿಟ್ಟು, ಇದು ಅವ್ರ ತಾಯಿ ಆಚಾರ ಮಗಳಲ್ವಾ, ನೀವು ಏನಕ್ಕೆ ಇದನ್ನ ಮಾಡ್ತಿದ್ಯಾ ಅಂತೇಳಿ ಕೇಳ್ತಾರಂತೆ.
ಹ್ಞೂ
ಗೌಡ್ರ ಮನೆ ಮಗಳನ್ನ ಮದುವೆ ಆಗಿರೋದವ್ರು, ಆಚಾರ ಅಲ್ಲ, ಗೌಡ್ರ ಮನೆ ಮಗಳನ್ನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿನ್ನ ಇದು ಇದು ನಮ್ಮ ಅಪ್ಪಾಜಿನ ಇದೇ ಮಾಡೋದಂತಾರೆ. ಆವಾಗ ನೋಡೋಣ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಫಾಲೋಅಪ್ ಮಾಡ್ಕೊಂತ ಹೋಗಿ ಅವ್ರು ನೋಡಿದ್ರೆ, ಓ ನನ್ನನ್ನು ಮೋಸ ಮಾಡಿ ಇವ್ರು ಮದುವೆ ಆಗಿದ್ರು ಅಂದರೆ ಇವರು ಅವ್ರ ಮನೇಲಿ ಕೆಲ್ಸಕ್ಕಿದ್ರಂತೆ.
ಹ್ಞೂ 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 ಹ್ಞೂ
ಆ ಮಾಡಿದ ಆದ್ರ ಅಂತ ಹೇಳ್ಬಿಟ್ಟು ಅವಾಗ ರೌದ್ರಾವತಾರ ತಾಳಿ ಓಡಿಸ್ಕೊಂಡು ಹೋದಾಗ ಅವರು ಮಗ ಹೋಗ್ಬಿಟ್ಟು ಇದನ್ನ ಇದು ಕುರಿಯಲ್ಲಿ ಇನ್ನು ಹಿಂಭಾಗದಲ್ಲಿ ಸೇರ್ಕೊಳ್ತಾರಂತೆ.
ಹ್ಞೂ ಹ್ಞೂ ಸೇರ್ಕೊಳ್ತಾನೆ. ಹಾಂ,
ತಂದೆ ಅವ್ರ ತಮ್ಮ ಗಂಡ ಹೋಗ್ಬಿಟ್ಟು ಕೋಣದ ಹಿಂಭಾಗ. ಹಾಗಾಗಿ ನಾನು ಬರುವಾಗ ನಮ್ಮ ಗೌಡ್ರ ಮನೆಯಿಂದ, ನನ್ನ ತವ್ರ ಮನೆಯಿಂದ ಬರುವಾಗ ನಿನ್ನ ಊರು ಧೂಳುಗುರಿ ಅಂತ ನೀನು ತೊಗೋತೀನಿ ಅಂತ ಕುರಿನ ಬಲಿ ತೊಗೊತೀನಿ, ನಿನ್ನನ್ನು ನನ್ನ ಮುಂದ್ಗಡೆ ಏನು ಶಿರ ಸಂಹಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರೆದಿರ್ತಾರೆ, ಕೋಣನ ಕರೆದಿರ್ತಾರೆ.
ಕೋಣ ಮತ್ತು ಕುರಿನ. ಹಾಂ ಹಾಂ
ಅದಕ್ಕೆ ಆ ಸಂಪ್ರದಾಯ ನಡ್ಕೊಂಬಂದಿರೋದಕ್ಕೆ ಅದನ್ನ ಬಿಡಂಗಿಲ್ಲ ಅಂತ ಹಿರಿಯರು ನಮಗೆ ಕತೆ ರೂಪದಲ್ಲಿ ಹೇಳಿರೋದ್ರಿಂದ ಈಗ ಮತ್ತೆ ಅದೇ ನಡ್ಕೊಂತ ಬರ್ತೀವಿ.
ಹಾಂ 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 ಹಾಂ
ಆಮೇಲೆ ನಾವೇನು ಮಾಡ್ತೀವಿ, ಬುಧವಾರ ಅಮ್ಮನ ಆ ಒಂದು ತಿಂಗಳು ಸಾರು ಬಿಡ್ತಾರೆ. ಯಾರು ಕೂಡ ಭಿಕ್ಷಿಕರು ಬಂದರೂ ಕೂಡ ಭಿಕ್ಷೆ ಹಾಕ್ಬಾರ್ದಂತ. ಆ ವರ್ಷ ಆ ತಿಂಗಳಲ್ಲಿ ಒಂದು ಸಾರಿದಾಗ ಪ್ರತಿ ವಾರ ವಾರನೂ ಕೋಣ ಇಟ್ಕೊಂಡ್ಬರ್ತಾರೆ.
ಹ್ಞೂ ಹ್ಞೂ ಹಾಂ
ಅದನ್ನು ಇಟ್ಕೊಂಬಂದು ಮನೆಯಲ್ಲಿ ಎಲ್ಲ ಪ್ರತಿಯೊಬ್ಬನ ಮನೆಯಲ್ಲೂ ಭಿಕ್ಷೆ ಅಂತಿರ್ತಾರೆ. ಅಂದರೆ ಮಡ್ಲಕ್ಕಿ ಅನ್ನೋ ಭಿಕ್ಷೆ ಅಲ್ಲ, ಅದು ಮಡ್ಲಕ್ಕಿ.
ಹ್ಞೂ ಹ್ಞೂ ಹ್ಞೂ
ಮಡ್ಲಕ್ಕಿನ ತೊಗೊಂಡೋಗ್ತಾರೆ. ಆ ಮಡ್ಲಕ್ಕಿ ತೊಗೊಳೋವಾಗ ಅವು ಪ್ರತಿ ಮನೆಯಲ್ಲಿಂದನೂ ಅವ್ರವ್ರಿಗೆ ಇಷ್ಟಾನುಸಾರವಾಗಿ ಅಕ್ಕಿ ಅವ್ರಿಗೆ ಹಣದ ಸ್ವರೂಪದಲ್ಲಿ ಅವ್ರಿಗೆಲ್ಲ ಕೊಡ್ತಾರೆ. ಆಮೇಲೆ ಅವರು ಎಲ್ಲ ಮುಗಿದಾಗ ಕೊನೆ ದಿನ ಬಲಿ ಕೊಡೋ ದಿನ ಬೆಳಗಿನ ಜಾವ 5 ಗಂಟೆಗೆ ಬಲಿ ಕೊಡ್ತಾರೆ. ಬಲಿ ಕೊಡೋಂಥ ಸಂದರ್ಭದಲ್ಲಿ ಅಮ್ಮನ ಎಲ್ಲ ಇರ್ತಕ್ಕಂಥ ಮುಖದಲ್ಲಿ ಕಳೆ ಎಲ್ಲ ಕುಸಿತೈತೆ. ಆಮೇಲೆ ಬಳೆಗಳು ಅವೆಲ್ಲ ತಂತಾನಾಗೆ ಏನು ಕಟ್ಟಿರ್ತಾರಲ್ಲ ಅವೇ ತಂತಾನಾಗಿ ಉದುರ್ತವೆ, ಅವೇ ಉದುರ್ತವೆ, ಯಾರೂ ಬಿಚ್ಚಕ್ಕೆ ಹೋಗಲ್ಲ, ಉದುರ್ತವೆ.
ಹ್ಞೂ ಓ ಹೋ ಹೋ ಹ್ಞೂ ಹ್ಞೂ
ಅದು ಕಡೆ ತಣ್ಣ ಬೇಗನೆ ಇದು ಮಾಡಿ ಇದನ್ನು ಉಲ್ಸು ಅಂತ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಉಲ್ಸನ್ನು ಮಾಡಿ ಇಡೀ ನಮ್ಮ ಏನು ಗಡಿ ಇದೆಯಲ್ಲ ಎಲ್ಲ ತೊಗೊಂಡೋಗ್ತಾರೆ. ಆ ಸಂದರ್ಭದಲ್ಲಿ ಈಗ ನೋಡಿದ್ರಲ್ಲ ಮೊನ್ನೆ ಕಾಟೇರ ಅಂತ ನೋಡಿದ್ರಲ್ಲ, ಸೇಮ್ ಕಾಟೇರ ಅದನ್ನು ಇದನ್ನ ತೊಗೊಂಡೋಗ್ಬೇಕಂತ ಹೊಲೆಮಾರಿ ತೊಗೊಂಡೋಗ್ತಾರಲ್ಲ, ಆ ಒಲೆ ಮಾರಿನ ಬೇರೆ ಊರ ತೊಗೊಂಡೋಗ್ಬಾರ್ದು.
ಹಾಂ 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 ಓ ಹ್ಞೂ ಹ್ಞೂ
ಆ ಒಲೆ ಮಾರಿ ಅದ್ರ ಕಾಟೇರದಲ್ಲಿ ಚೆನ್ನಾಗಿ ತೋರಿಸಿದಾರೆ, ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. Marihabba ಹೆಂಗೆ ಮಾಡ್ತಾರೆ ಏನಾದ್ರು ಕಾಟೇರ ಅದು ಸೇಮ್ ಅದೇ ಇದನ್ನ ನಾವು ಹಿಂದಿನ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ಅದನ್ನ ಯಾರಾದರೂ ಅದಕ್ಕೊಂದು ಪಕ್ಕದವ್ರು ನಾನು ತೊಗೊಂಡೋಗ್ತೀನಿ ಕಂಡ್ರು ಅಂತ ಹೇಳಿ ಅವ್ರು ಹೆಂಗೆ ತೊಗೊಂಡೋಗ್ತಾರಲ್ಲ ಸೇಮ್ ಅದೇ ಅದನ್ನ ತೊಗೊಂಡೋಗ್ತೀನಿ ಅಂತ ಅವ್ರು ಏನಾರು ಹೇಳಿ ಹೋಗ್ಬಿಟ್ರೆ ಆ ಊರಿನ ನಮ್ಮ ನಾವಲ್ಲಿ ಬೆಳಿತಾರಂತ ಫಸಲು ಅದೆಲ್ಲ ಆ ಊರಿಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಎಲ್ಲ ಹಿಂದೆ ಮುಂದೆ ಕೋಲು ಅವು ಇವು ಕನ್ಲಿ ಎಲ್ಲ ಇಟ್ಕೊಂಡು ಆ ಹುಲಿಗೆ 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 ಅಂತ ನಮ್ಮ ಗಡಿ ಫುಲ್ಲು ಸುತ್ತಾಡ್ತಾರೆ.
ಹ್ಞೂ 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 ಹ್ಞೂ
ಆ 5-6 ಗಂಟೆ ಅಷ್ಟರಲ್ಲಿ ಅದು ಮುಗೀತಿದೆ. ಎಲ್ಲರೂ ಪ್ರತಿಯೊಬ್ಬರು ಅನ್ಯ ಧರ್ಮರು ಎಲ್ಲ ಲಿಂಗಾಯತರಂತ ಏನು ಎಲ್ಲರೂ ಅದನ್ನ ರಕ್ತನ ಕಲ್ಸ್ಕೊಂಡು ಗ್ರಾಮಸ್ಥರು ಅನ್ನ ತೊಗೊಂಡಿರ್ತಾರೆ ಒಂದು ಬುಟ್ಟಿ, ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ಅದನ್ನು ಕಲಸಿ ತುಂಬ ಊರು ತುಂಬ ಹುಲಿಗೆ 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 ಅಂತ ಹೇಳ್ಬಿಟ್ಟು ಇಡೀ ಗಡಿನ ಸುತ್ತಾಡ್ಕೊಂಡ್ಬರ್ತಾರೆ.
ಹ್ಞೂ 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 ಎಲ್ಲರೂ ಸೇರ್ಕೊಳ್ತಾರೆ, ಗ್ರಾಮಸ್ಥರು ಎಲ್ಲರೂ ಸೇರ್ಕೊಳ್ತಾರೆ. ಹ್ಞೂ ಹ್ಞೂ
ಅವ್ರು ಬಂದ ಮೇಲೆ ಅಲ್ಲಿ ಆ ಕಡೆಯಂಥ ಸಂದರ್ಭದಲ್ಲಿ ಒಬ್ಬರು ಅವರು ಉಪವಾಸ ಇರ್ತಾರೆ, 9 ದಿವಸ ಉಪವಾಸ ಇರ್ತಾರೆ. ಒಂದೇ ಏಟಿಗೆ ಅದನ್ನು ಕಡಿತಾರೆ. ಅಂತ ಅಷ್ಟು ಇದು ಇದ್ರ ಕೂಡ ಉಪವಾಸ ಐತೆ, ಅಷ್ಟು ಸತ್ಯ ದೇವ್ರದ್ದು ಇದು.
ಓ ಅವರು ಪೂಜಾರ ಅವರು.
ಪೂಜಾರಲ್ಲ ಅವರು ಅದು ಬಲಿ ಕೊಡೋ ಅಂತಾರೆ, ಬಲಿ ಕೊಡೋ ಅಂತಾರೆ.
ಹಾಂ ಹಾಂ, ಅದಕ್ಕೆ 9 ದಿವಸ ನೇಮ.
9 ದಿವಸ ಅವರು ಉಪವಾಸ ಇರ್ತಾರೆ.
ಹಾಂ, ಓಕೆ. ಹ್ಞೂ ಹಾಂ
ಉಪವಾಸ ಇದ್ದೇ ಅದನ್ನು ಕಡಿಯೋದು.
ಕಡೆಯಂಥ ಸಂದರ್ಭದಲ್ಲಿ.
ಹಾಂ
ಬಟ್ ಇತ್ತೀಚಿನ ನಾವು ನಾಗರಿಕತೆ ಇದರಿಂದ ಪ್ರಾಣಿ ಬಲಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಕೆಲವರು ಇದು ಮಾಡ್ತಿದ್ದಾರೆ.
ಹಾಂ ಹಾಂ
ಆಮೇಲೆ ತಾಯಿ ವಿಶೇಷತೆ ಅಂದರೆ ನಮ್ಗೇನಾರು ಊರಲ್ಲಿ ಏನಾರು ಸಮಸ್ಯೆ ಆದರೆ ಅದನ್ನು ತಾಯಿ ಕಾಪಾಡ್ತಾಳಂತೆ.
ಹ್ಞೂ
ಈಗ ನೋಡಿ, ಇದು ಕೊರದಿ ನಮ್ಮ ಸಂವತ್ಸರ. ನಾನು ಒಬ್ಬ SPSS ಯೋಗ ಬಂದು ನನಗೆ ನಮ್ಮ ಹಿರಿಯರು ಏನಾಗಿರ್ತಾರೆ ಅಂದರೆ, ನಮ್ಮ ಹಿರಿಯರು ರಾಮಸ್ವಾಮಿ ಅಣ್ಣ ಅಂತ, ಅವರು ನಿಮ್ಮ ಕ್ಷೇತ್ರ ದೇವತೆಗೆ ಹೋಗಿ ಪ್ರತಿನಿತ್ಯ ಅಂದರೆ 5 ವಾರ ಪೂಜೆ ಮಾಡ್ಕೊಂಬ ಅಂತ ಹೇಳಿದ್ದಾರೆ. ಆ ಕ್ಷೇತ್ರ ದೇವತೆ ಒಂದು ಫಲ ಇದು ತೊಗೊಂಡು ನನಗೆ ಯೋಗ ಮಾಡೋಕ್ಕೆ ಇದರಲ್ಲಿ ನಮ್ಮ ಏನು ನಮ್ಮ ದೇವಸ್ಥಾನದಲ್ಲಿ ಜಾಗ ಕೊಡ್ತಾರೆ ಇಲ್ಲ ಅನ್ಕೊಂಡಿದ್ದೆ. ಅವ್ರು ಹೇಳಿದ್ರು ಸಂಕಲ್ಪ ಮಾಡ್ಕೊ, ಸಂಕಲ್ಪ ಮಾಡ್ಕೊಂಡು ಹೋಗ್ಬಿಟ್ಟು ತಾಯಿ ಹತ್ರ ಪೂಜೆ ಮಾಡ್ಸ್ಕೊಂಡು ಹೋಗು. ಅದೇ ಥರ ನನಗೆ ನಡ್ಕೊಂಬಂತು.
ಹ್ಞೂ
ಇವತ್ತು 34 ಜನ ಯೋಗ ಬಂಧುಗಳು ನನ್ನ ಪ್ರತಿನಿತ್ಯ 5:30ರಿಂದ 6-7 ಗಂಟೆ ತನಕ ಯೋಗಾಭ್ಯಾಸವನ್ನು ಮಾಡ್ತಿದ್ದಾರೆ ನಮ್ಮ ಇದರಲ್ಲಿ ದೇವಸ್ಥಾನ, ನಂಜುಂಡೇಶ್ವರ ದೇವಸ್ಥಾನದಲ್ಲಿ.
ಓಕೆ. ಹಾಂ ಹಾಂ ಓಕೆ
ಅದಕ್ಕೆ ನಂಜುಂಡೇಶ್ವರ ಶಾಖೆ ಅಂತಲೇ ಕೊಟ್ಟಿದ್ದೀವಿ.
ಸರ್, ಅದೇ ಈಗ ಎರಡು ದೇವಿ ಇದೆಯಲ್ಲ ಈಗ ಈ ಹಾಂ
ಈ ದೇವ್ರನ್ನ ಈ ದೇವ್ರನ್ನ ನೆಕ್ಸ್ಟ್ ವರ್ಷನ ಈ ದೇವ್ರನ್ನ ಪಕ್ಕಕ್ಕೆ ಸರಿಸ್ತೀವಿ.
ಹಾಂ ಹಾಂ ಹಾಂ
ದೇವ್ರನ್ನ ಈ ದೇವ್ರನ್ನ ಪಕ್ಕಕ್ಕೆ ಸರಿಸಿ ಹೊಸದು ನೋಡಿ ಮರನ ತರಕ್ಕೆ ಹೋದಾಗಲೂ ಅಷ್ಟೇ ನಾವು ಕಾಡಿಗೆ ಹೋಗ್ತೀವಿ, ಎಲ್ಲರೂ ಸೇರ್ಕೊಂಡು ಪರ್ಮಿಷನ್ ತೊಗೊತೀವಿ ಫಾರೆಸ್ಟಿಂದ, ಇಂಥ ಮರ ನಮ್ಗೊಂದು ತೊಗೊಂಬರಕ್ಕೆ ಹೋಗ್ತೀವಿ ಅದು ಅಂತ.
ಹಾಂ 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 ಹಾಂ
ಅಲ್ಲಿಂದ ಮರ ತೊಗೊಳುವಾಗ ಅಷ್ಟೇ ಹುಣ್ಣಿಮೆ ದಿನನೇ ಹೋಗಿ ಮರ ತರೋದು.
ಓಹ್ ಹಾಂ ಹಾಂ
ವಿಶೇಷವಾಗಿ ಹುಣ್ಣಿಮೆ ದಿನ ಮರ ತರ್ತಾರೆ. ಹುಣ್ಣಿಮೆ ಆಚೆ 5 ದಿನ ತೊಗೊಂಬಂದು ಅದನ್ನು ಎತ್ತಿನ ಗಾಡಿಯಲ್ಲೇ ತರೋದು.
ಹಾಂ
ಯಾರು ಟ್ರ್ಯಾಕ್ಟರ್ ಟಿಲ್ಲರ್ ಯೂಸ್ ಮಾಡಲ್ಲ.
ಹಾಂ ಹಾಂ
ಯಾರು ವಿಶೇಷವಾಗಿ ಊರಲ್ಲಿ ಎತ್ತಿನ ಗಾಡಿ ಇದೆ ಅವ್ರನ್ನೇ ಕರ್ಕೊಂಡೋಗಿ ಎತ್ತಿನ ಗಾಡಿ ತರ. ಈ ಮನೆಗೆ ಒಬ್ಬರು ಜನ ಓಡ್ತೀವಿ, ಒಬ್ಬ ಹಿರಿಯರು ಏನು ಸಲಹೆ ಸೂಚನೆ ಕೊಡ್ತಾರೋ ಅದ್ರ ಮುಖಾಂತರ ಎಲ್ಲರೂ ಹೋಗಿ ಅದಕ್ಕೆ ಬೇಕಾದಂತೆಲ್ಲ ತರ್ತೀವಿ.
ಹಾಂ
ಅಲ್ಲಿ ಅವ್ದು ಬಡಿಗೆಯರು ಅವ್ರೇನಾಯ್ತು ಅದನ್ನು ಕೆತ್ತನೆ ಮಾಡ್ತಾರೆ.
ಹಾಂ
ಇಷ್ಟು ದಿನ ಅಂತ ಅಲ್ಲಿಂದ ಅಲ್ಲಿವರೆಗೂ ಹಬ್ಬ ಬರೋ ಅಷ್ಟರಲ್ಲಿ ಕೆತ್ತನೆ ಮಾಡಿರ್ತಾರೆ ಆ ಟೈಮಲ್ಲಿ.
ಹಾಂ
ಅದು ಮತ್ತೆ ಯಾವಾಗಲೂ ಮಾಡೋದು ಶೂನ್ಯ ಮಾಸದಲ್ಲೇ ಇದು ಮಾಡೋದು, ಜನವರಿ ಟೈಮಲ್ಲೇ ಮಾಡೋದು.
ಹಾಂ ಕೊಡ್ತೀನಿ.
ಇದು ಎಲ್ಲರೂ ಕುತ್ಕೊಂಡು ತೀರ್ಮಾನ ಮಾಡ್ತಾರೆ ಊರವರು, ಮಾಡ್ಬೋದು ಅಂತ ಹೇಳಿ ತೀರ್ಮಾನ ಮಾಡಿದಾಗ ಆ ಟೈಮಲ್ಲಿ ಓಕೆ ಅಂತ ಹೇಳಿದ್ರೆ ಇಂಥ ದಿನ ಮಾಡ್ಬೇಕಂತ
ಹಾಂ ಹಾಂ ಇದು ಎಷ್ಟು ದಿನ ಪ್ರೊಸೆಸ್ ನಡೆಯುತ್ತೆ ಸರ್ ಇದು? ಇದು ಪೂಜೆ ಎಲ್ಲ ಅಂದರೆ ಎಲ್ಲ ಗಡಿ ಎಲ್ಲ?
ಅದು ನಡೆಯೋದು. ನೋಡ್ರಿ, ಈಗ ನಮ್ಮ ಈಗ ಒಂದು ಮರ ತೊಗೊಂಬಂದ್ರೆ ಒಂದು ವಾರ ಟೈಮ್ ಇರುತ್ತೆ.
ಹಾಂ ಹಾಂ
ಆ ಹೊಲ್ಸಂತ ಮಾಡಿ ಇದು ಮಾಡಿರ್ತೀವಲ್ಲ, ಅದನ್ನ ಸಾರು ಬಿಟ್ಟರೆ ಯಾರು ಕೂಡ ಭಿಕ್ಷುಕರು ಬಂದರೆ ಭಿಕ್ಷೆ ಕೊಡಲ್ಲ ಮನೆಯಿಂದ.
ಹಾಂ ಓಕೆ.
ನಮ್ಮೂರಿಂದ ಏನು ಅದನ್ನು ಬೆಳೆ ಆ ಥರದ ಇದು ಮುಂದೆ ಯಾರಿಗಾರು ಬೇರೆ ಹೋಗ್ಬಿಡುತ್ತೆ ಯಾರು ಕೊಡಲ್ಲ.
ಹಾಂ ಹಾಂ
ಆ ಟೈಮಲ್ಲಿ ಸಾರಿರ್ತಾರೆ, ಆ ಟೈಮಲ್ಲೇ ಮಾಡೋದು ಇದನ್ನು.
ಹಾಂ ಒಂದು ನಿಮಿಷ.
ಚಿಕ್ಕದು ನನಗೆ 44 ವರ್ಷ.
ಹಾಂ ಹೇಳಿ ಸರ್. ಹಾಂ
ನಮ್ಮ ತಂದೆಯರ ಕಾಲದಿಂದ, ಅದು ನಮ್ಮ ಅತ್ತ ಮುತ್ತಜ್ಜ ಕಾಲದಿಂದ, ತಾತ ಮುತ್ತಜ್ಜರ ಕಾಲದಿಂದನೂ ಮಾಡ್ಕೊಂಬಂದಾರೆ.
ಹಾಂ ಹಾಂ
ಇಷ್ಟು ದಿನದಿಂದನೇ ಇದು ಮಾಡ್ತಾರೆ ಅಂತ ನಾನು ಹೇಳಿ ಹಳೇದು ಹಳೇದು ಆಗ್ತಾ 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 ಪಕ್ಕದ ಇಡ್ತಾ ಹೋಗ್ತೀವಿ.
ಒಟ್ಟು ಹಳೇದು ಹಳೇದು ಹಂಗೆ ಹಾಗೆ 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 ಅದು ಹಂಗೆ ಹೋಗುತ್ತೆ, ಎಲ್ಲೂ ನೀವು ಡಿಸ್ಪೋಸ್ ಮಾಡಲ್ಲ.
ಇದರಿಂದ ಅಕಸ್ಮಾತ್ ಮಾಡೋಕೆ ಲೇಟ್ ಆತಂದರೆ ಇದರಿಂದ ಕೈಗಳು ಮಾತ್ರ ತೊಗೊಂಡೋಗ್ತೀರಿ.
ಹಾಂ ತಗೊಂಡೋಗಿ
ಕೈ ತೊಗೊಂಡು ಆ ಹೊಸದಕ್ಕೆ ಸೇರಿಸ್ತೀವಿ.
ಹೊಸದಕ್ಕೆ.
ಹಾಂ, ಏನಾದ್ರು ಲೇಟ್ ಆದರೆ ಮಾಡುವಂಥ ಸಮಯದಲ್ಲಿ ಮುಖ ಕೆತ್ತನೆ ಮಾಡಿ ಸಮಯ ಹಿಡಿತಂದರೆ ಆ ಟೈಮಲ್ಲಿ ಇದನ್ನು ಪಕ್ಕಕ್ಕೆ ಸರಿಸಿ.
ಹಾಂ ಹಾಂ
ಮತ್ತು ಒಂದು ಎಕರೆಗೆ ತಲೆ ಮೇಲೆ ಒಂದು ಬೇಸಾಯ ಅಂತ, ಒಂದು ಬೇಸಾಯಕ್ಕೆ ಎಷ್ಟು ಕೂಲಿ, 500 ರೂಪಾಯಿ ಇದ್ದರೆ 500 ರೂಪಾಯಿ, 700 ರೂಪಾಯಿ ಇದ್ರೆ 700, ಮನೆಯವರಿಗೆ 300, ಈ ಥರ ತೀರ್ಮಾನ ತೊಗೊತಾರೆ ಪಂಚಾಯತಿಯಲ್ಲಿ ತೀರ್ಮಾನ ತಗೊ ಪಂಚಾಯತಿಯಲ್ಲಿ ಏನು ತೀರ್ಮಾನ ತೊಗೊತಾರೋ ಅದ್ರ ಪ್ರಕಾರ ಎಲ್ಲರೂ ಈಗ 5 ಎಕರೆ ಇದ್ದರೆ 2.5 2 ಎಕರೆಗೆ ಒಂದು ಬೇಸಾಯ ಅಂದರೆ 5 ಎಕರೆದೆ 2 ಬೇಸಾಯ ಅಂತ ಹೇಳ್ಬಿಟ್ಟು ಆ ಹಣನ ಸಂದಾಯ ಮಾಡಬೇಕು.
ಹ್ಞೂ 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 ಅಮೌಂಟ್ ಎಷ್ಟು ಹಾಕ್ಬೇಕಂತ ಅದು ಫೈನಲ್. ಹಾಂ, ಇದು ಬಡಗಿ ಕೆತ್ತೋರು ಅವರು ತುಂಬ ನೇಮ ಎಲ್ಲ ಆಚರಿಸೆ ಮಾಡ್ತಾರಾ?
ಅವ್ರು ನಯಮ ಆಚರಿಸಿ ಅವರಿಗೆ ಮುಂಚೆ ಅಡ್ವಾನ್ಸ್ ಹೋಗಿ ನಾವು ಮಡ್ಲಕ್ಕಿ ಕೊಟ್ಟು ಅವ್ರು ಕರೆದು ಈ ಥರ ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಅದು ತೊಗೊಂಡು ಹಾಂ ಇಂಥದ್ದೇ ಬೂರ್ಗದ ಮರ ಅಂತ ಏನೋ ಹೇಳ್ತಾರೆ, ಅದು ನನಗೂ ಸರಿಯಾಗಿ ನೆನಪಿಲ್ಲ.
ಹಾಂ ಹ್ಞೂ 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 ಇಂಥದ್ದೇ ಮರ ಅಂತ ಸೆಲೆಕ್ಟ್ ಮಾಡ್ತೀರಾ? ಹಾಂ ಹಾಂ ಹಾಂ
ಅಂಥ ಮರನ ಸೆಲೆಕ್ಷನ್ ಮಾಡೇ ತೊಗೊಂಬರೋದು.
ಹಾಂ ಹಾಂ ಹಾಂ.
ಅಂತ ಇಂಥ ಮರ ತೊಗೊಂಬರಕ್ಕೆ ಸಾಧ್ಯನೇ, ಕೆತ್ತನೆ ಮಾಡೋಕ್ಕೂ ಆಗಲ್ಲ ಅದು.
ಇದು ಗ್ರಾಮ ದೇವತೆ ಅಲ್ಲ?
ಗ್ರಾಮ ದೇವತೆ.
ಹಾಂ, ಇದು ಹಳೇದು, ಹೋದ ವರ್ಷದ್ದು.
ಹಾಂ ಹೌದು,
ಓಕೆ, ಹಿಂಗೆ ವರ್ಷ ವರ್ಷದ್ದು ಹಳೇದು ಹಳೇದೆಲ್ಲ ಇಲ್ಲೇ ಇರುತ್ತೆ, ಎಲ್ಲೂ ನೀವು ದಾಟ್ಸಲ್ಲ.
ವರ್ಷ ವರ್ಷ ಹಳೇದಾಗ್ತಾ ಆಗ್ತಾ ಹಾಂ ದಾಟ್ಸಲ್ಲ ದಾಟ್ಸಲ್ಲ.
ಹ್ಞೂ ಹಾಂ
ಗಡಿ ಇದೆ, ಗಡಿ ನಮ್ಮದು. ಈ ಗಡಿ ಇಲ್ಲಿಂದ ಇತ್ಲಾಗಿ ಬೇರೆ ಹೊಸಳ್ಳಿ ಅಂತ ಬರುತ್ತೆ, ಅಲ್ಲಿಂದ ಅತ್ಲಾಗಿ ಚಾನಲಿಂದ ಅತ್ಲಾಗಿ.
ಹಾಂ ಹಾಂ, ಅವರು ಇದೇ ಥರ ಮಾಡ್ತಾರಾ?
ಹಾಂ, ಅವರು ಕಲ್ಪನಹಳ್ಳಿಯಲ್ಲಿ ಮಾಡ್ತಾರೆ, ಕಲ್ಪನಹಳ್ಳಿಯಲ್ಲಿ ಮಾಡ್ತಾರೆ, ಮತ್ತು ಅರಕೆರೆಯಲ್ಲಿ ಮಾಡ್ತಾರೆ.
ಹಾಂ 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 ಹಾಂ.
ಅರಕೆರೆಯಲ್ಲಿ 7 ಊರು ಸೇರ್ತಾರೆ. ಇದು ನಮ್ಮದು 2 ಗ್ರಾಮ, ಬೆಳಗಲು ತಾಂಡ.
ಇದು ಊರ ಹೆಸ್ರೇನು ಹೇಳಿ?
ಇದು 2 ಊರು, nagathi belagula ತಾಂಡ.
ಈ ಊರ ಹೆಸ್ರೇನು? nagathi belagula ತಾಂಡ.
ಅದು nagathi belagula ಕೆಳಗಡೆ ಆರ್ಚಿ ಒಳಗೆ ಎಂಟ್ರಿ ಇದ್ರಲ್ಲ, ಇದು nagathi belagula ತಾಂಡ.
ಹಾಂ ಹಾಂ, ತಾಂಡ, ಇವೆರಡೂ ಸೇರಿ ಅದಾಗುತ್ತೆ.
2 ಸೇರಿ ಮಾಡೋದು.
ಆಮೇಲೆ ಇದನ್ನು ತೇರು ಏನಾದರೂ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾರೆ ಹೆಂಗೆ?
ಇಲ್ಲ ಇಲ್ಲ, ಎಲ್ಲರೂ ಹೊತ್ಕೊಂಡೇ ಬರೋದು.
ಹಾಂ, ಇದನ್ನು ಈ ದೇವ್ರನ್ನ ಹಾಂ ಎಲ್ಲರೂ ಸೇರಿ ಎತ್ಕೊಂಡ್ಬರ್ತಾರೆ.
ಹಾಂ ಹಾಂ, ಇದಕ್ಕೆ ಕಟ್ಟಿರ್ತೀವಿ ಬೊಂಬು, ಆ ಬೊಂಬು ಮುಖಾಂತರ ಎಲ್ಲರೂ ಸೇರಿ ಎತ್ಕೊಂಡು ಬರೋದು.
ಅದು ಎಷ್ಟು ದಿನ ನಡೆಯುತ್ತೆ ಪೂಜೆ?
ಆಮೇಲೆ ಯಾವ ಪೂರ್ವಕ್ಕೆ ತಿರ್ಸ್ಕೊಂಡು ಕರ್ಕೊಂಬರುವಾಗ ಇನ್ನೊಂದು ವಿಶೇಷತೆ ಅಂದರೆ, ಪೂರ್ವಕ್ಕೆ ನಾವು ತಿರ್ಸ್ಕೊಂಬರ್ತೀವಲ್ಲ, ಯಾವುದೇ ಕಾರಣಕ್ಕೂ ಅಮ್ಮನ ತಿರ್ಸಲ್ಲ.
ಹಾಂ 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 ಹಾಂ
ತಿರ್ಸ್ಬಿಟ್ರೆ ಮತ್ತೆ ವಾಪಸ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಾಡಿಕೆ ಇದೆ. ಅದು ಇದುವರೆಗೂ ಹಂಗಾಗಿಲ್ಲ. ಯಾವಾಗಲೂ ಅಮ್ಮನ ತಿರ್ಸಲ್ಲ ನಾವು, ಹೇಗಿರುತ್ತೆ ಹಾಗೆ. ಈಗಿದೆ ಅಮ್ಮ, ನಾವು ಹೊತ್ಕೊಳ್ಳೋರು ಮಾತ್ರ ಕ್ರಾಸ್ ಆಗ್ತೀವಿ ಅಷ್ಟೇ. ಹೀಗೆ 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 ಕ್ರಾಸ್ ಆಗ್ತೀವಿ, ಹೀಗೆ ಹೊತ್ತು ಬೊಂಬು ಹಿಂಗೆ ಹಿಂಗೆ ಇರುತ್ತನ್ರಿ, ಹಿಂಗೆ ಹಿಂಗೆ ಕ್ರಾಸ್ ಆಗ್ತೀವಿ ಹೊರತು ಅಮ್ಮನ ತಿರ್ಸಲ್ಲ.
ಹಾಂ, ಅದು ಹೇಗಿದೆ ಹಾಗೆ ಇರಬೇಕು. ಹಾಂ ಹಾಂ ಹಾಂ
ಅದೊಂದು ಇದು. ಕುರಿಗಳು ಬಲಿ ಆಗ್ತವೆ, ಕೋಣ ಕುರಿಗಳು ಎಲ್ಲ ಬಲಿ ಆಗ್ತವೆ.
ಹಾಂ, ಎಲ್ಲ ಇಲ್ಲೇ ನಡೆಯುತ್ತಾ?
ಇಲ್ಲ, ಅಲ್ಲಿ ಊರೊಳಗೆ ಊರೊಳಗೆ
ಹ್ಞೂ, ಊರೊಳಗೆ. ಅದೇ ಅದು ಎಷ್ಟು ದಿನ ನಡೆಯುತ್ತೆ ಅಂದೆ? ಒಂದೇ ದಿನ ನಡೆಯುತ್ತೆ ಅಲ್ಲ?
ಇಲ್ಲ, ಬಲಿ ಕೊಡೋದು ಅದೆಲ್ಲ ಮಾಡೋದು ಮಂಗಳವಾರ ರಾತ್ರಿ, ಬುಧವಾರ ಬೆಳಿಗ್ಗೆ ನಡೆಯೋದು.
ಒಂದಿನ. ಹಾಂ ಹಾಂ, ಆ ಮೆರವಣಿಗೆ ಹೋಗೋದೆಲ್ಲ ಶುಕ್ರವಾರ.
ಮೆರವಣಿಗೆ ಹೋಗೋದು ಶುಕ್ರವಾರ. ಅಮ್ಮನ ಕರ್ಕೊಂಬಂದು ಬಿಡೋದು ಶುಕ್ರವಾರ.
ಹ್ಞೂ ಹ್ಞೂ
ಶುಕ್ರವಾರ ಒಂದೊಂದು ಸೇರ್ಸೋದು ಶುಕ್ರವಾರ.
ಹ್ಞೂ ಹ್ಞೂ
ಹುಣ್ಣಿಮೆಗೆ ಬಂದು ಸೇರುತ್ತೆ ಅಂತ ಹೇಳ್ತಾರೆ ಇಲ್ಲಿ.
ಹ್ಞೂ. ನಾನು ಬೀದಿ ಮಾರಿ ಅಂತ ಒಂದು ನೀವು ನೋಡಿದ್ರಿ ಆ ಕಡೆ ಮಲೆನಾಡು ಸೈಡಲ್ಲಿ ಈಗ ಎಳ್ಕೊಂಡು ಎಳ್ಕೊಂಡು ಹೋಗ್ತಾರೆ, ಅದ್ರದ್ದೇ ಅಯ್ಯರ್ ವರ್ಷನ್ ಥರ ಇದು ಸ್ವಲ್ಪ.
ಅಲ್ಲಲ್ಲ, ಗಡಿಯಲ್ಲಿ ಬಿಡ್ರಿ, ನಿಲ್ಸಿರ್ತಾರೆ. ಹಾಂ, ನಿಲ್ಸಿರ್ತಾರೆ ಅಲ್ಲಿಂದ. ಹಾಂ ಹಾಂ, ಹೌದು ಹೌದು ಹೌದು.
ಹಾಂ ಹಾಂ, ಅದೊಂದು ನೋಡಿದ್ದೆ.
ಕೆಲವು ಇಲ್ಲ ಸರ್, ಈಗ ಏನು ಗೊತ್ತಾ, ಆದಿ ಬೌದ್ಧಿಕ, ಆದಿ ದೈವಿಕ, ಆಧ್ಯಾತ್ಮಿಕ ಅಂತ. ಈಗ ನಮ್ಗೇನಾದ್ರು ಆದಿ ದೈವಿಕ ಇಲ್ಲಾಂದರೆ, ಈ ದೇವಿಯ ಅನುಗ್ರಹ ಇಲ್ಲಾಂದರೆ ನಾವೇನು ನಡೆಯಲ್ಲ.
ಹ್ಞೂ
ನಾವೇನು ಎಷ್ಟೇ ಸೈಂಟಿಸ್ಟಾಗಿ ಮುಂದುವರೆದಿರ್ಬೋದು, ಆದರೆ ನಮ್ಗೆ ಆ ದೇವಿಯ ಅನುಗ್ರಹ ಅನ್ನೋದು ಎಲ್ಲ ಎಲ್ಲ ನೋಡಿ, ಭಾಷೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗಿದ ತಕ್ಷಣ ಭಾಷೆ ಚೇಂಜ್ ಇದೆ. ಬಟ್ ಕನ್ನಡನೇ ಇರ್ಬೋದು, ಭಾಷೆ ಸ್ವಲ್ಪ ಬದಲಾವಣೆ ನಡೀತೆ.
ಹ್ಞೂ
ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮ ದೇವತೆ ಇದೆ, ಗಡಿ ದೇವತೆ ಇದೆ.
ಹ್ಞೂ
ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿರಿ.
ಹನುಮಂತ ಸ್ವಾಮಿ ಇದ್ದಾರೆ.
ಕ್ಷೇತ್ರ ದೇವತೆ, ಗ್ರಾಮ ದೇವತೆ ಮತ್ತು ಕುಲದೇವತೆ.
ಹ್ಞೂ ಹ್ಞೂ
ನಮಗೆ ನಾವು ಫಸ್ಟು ಕುಲದೇವತೆ, ಗ್ರಾಮ ಆಮೇಲೆ ಗ್ರಾಮ ಕ್ಷೇತ್ರ ದೇವತೆ, ಆಮೇಲೆ ಇಷ್ಟ ದೇವತೆ, ಪರಿವಾರ ದೇವತೆ. ಈ ದೇವತೆಗಳನ್ನ ನಾವು ಪೂಜೆ ಪುರಸ್ಕಾರ ಮಾಡಿಲ್ಲ ಅಂದರೆ ನೋಡಿ, ನಾವು ಎಷ್ಟೇ ಮುಂದುವರೆದ್ರೂ ಕೂಡ ಕೆಲವೊಂದು ಟೈಮಲ್ಲಿ ಏನಾರ ಒಂದು ಕೆಲವರು ಮನೆಗಳಲ್ಲಿ ನೋಡ್ಬೋದು, ಯಾರಿಗಾರ ಒಬ್ರು ತೊಂದರೆ ಆಗೋದು ಅಥವಾ ಏನಾದ್ರು ಮಕ್ಕಳಾಗದೆ ಅಂತ ಇರೋದು, ಈ ಥರ ಸಮಸ್ಯೆಗಳು ಇರ್ತವೆ. ಆ ದೇವಿ ಅನುಗ್ರಹ ಇತ್ತಂದರೆ ಎಲ್ಲದೂ ಕೂಡ ನಾವು ನೀವು ನಾವು ಸೈಂಟಿಸ್ಟಾಗಿ ಎಷ್ಟೇ ಮುಂದುವರೆದ್ರು ಕೂಡ ಭಗವಂತನ ಅನುಗ್ರಹ ಇಲ್ಲದೆ ಮಳೆ ಬರಲ್ಲ.
ಹ್ಞೂ
ಸೂರ್ಯಚಂದ್ರರ ಇರೋ ತನಕನೂ ಅದು ನಮಗೆ ಮನುಷ್ಯ ರೂಪದಲ್ಲಿ ನಮಗೇನು ಮನುಷ್ಯ ಜನ್ಮ ಅಂತ ನಾವು ಕೊಟ್ಟಿದ್ದಾರಲ್ಲ, ಅದು ಭಗವಂತನ ಒಂದು ಇದೆ ನೋಡಿ. ಯಾವ ನಮಗೆ ಮಾತಾಡುವಂಥ ಶಕ್ತಿ ಕೊಟ್ಟಿದ್ದಾರೆ, ಕಣ್ಣುಗಳಿಗೆ ನೋಡುವಂಥ ಶಕ್ತಿ ಕೊಟ್ಟಿದ್ದಾರೆ, ಕೇಳಿಸುವಂಥ ಶಕ್ತಿ ಕೊಟ್ಟಿದ್ದಾರೆ, ಉಸಿರಾಡುವ ಶಕ್ತಿ ಅಂತ ಕೊಟ್ಟಿದ್ದಾರೆ. ನಾವು ಏನಾದ್ರು ಆಹಾರ ಇಲ್ಲ ಅಂದ್ರೆ ಒಂದಿನ ಬದುಕುವಂಥ ಶಕ್ತಿನೂ ಕೊಟ್ಟಿದ್ದಾರೆ.
ಎಲ್ಲ ಭಗವಂತನ ಕೃಪೆ.
ಎಲ್ಲ ಭಗವಂತನ ಕೃಪೆ. ಒಳಗಡೆ ಏನಾಗುತ್ತೆ ಅಂತ ನಮ್ಗೆ ಏನು ಫಂಕ್ಷನ್ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಅದು ನಡ್ಕೊಂತ ಹೋಗುತ್ತೆ. ಅಷ್ಟು ಅನುಗ್ರಹ ಕೊಟ್ಟಿದ್ದಾರೆ.
ಫ್ರೆಂಡ್ಸ್, ನಮ್ಮ ಹಳ್ಳಿ ಆಚರಣೆಗಳು ಎಷ್ಟು ಸುಂದರ ಅಲ್ವಾ? ಇಷ್ಟು ಬ್ಯೂಟಿಫುಲ್ ಆಗಿರೋ ಮಾರಿಕಾಂಬ ದಿಂಡಿನ maari ಅಥವಾ ಮರದಲ್ಲಿ ಮಾಡಿರೋ ಈ maari ಎಷ್ಟು ಚೆನ್ನಾಗಿ ಕೆತ್ಬಿಟ್ಟು ಇಟ್ಟಿದ್ದಾರೆ. ಇನ್ನು 2 ವರ್ಷ ಇದನ್ನು ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಎನಿವೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಮುಂದಿನ ವಿಡಿಯೋಗೆ ಮತ್ತೆ ಕಾಯ್ತಾ ಇರಿ. Thank you for watching this video. Bye.